ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, Karnataka ದಲ್ಲಿ ಈ ಬಾರಿ 3 ಕ್ಷೇತ್ರಗಳಲ್ಲಿ By Election ನಡೀತು. ಅದರ ರಿಸಲ್ಟ್ ಕೂಡ ಬಂದಿದೆ. 3ಕ್ಕೆ 3 ಕ್ಷೇತ್ರದಲ್ಲಿ ಕೂಡ Congress ಗೆದ್ದಿದೆ. ಇನ್ನು Channapatnaದಲ್ಲಿ ಗೆಲುವು ಯಾರಿಗೆ ಅನ್ನುವಂತಹ ಪ್ರಶ್ನೆ ತುಂಬಾ ಎಲ್ಲರಲ್ಲೂ ಕುತೂಹಲವನ್ನ ಮೂಡಿಸಿತ್ತು. ಯಾಕಂತ ಹೇಳಿದ್ರೆ ಅಲ್ಲಿ Congress ನಿಂದ CP Yogeshwar ನಿಂತಿದ್ರೆ, ಅಲ್ಲಿ ನಿಂತಿದ್ದು ಅವರ ಆಪೋಸಿಟ್ ಆಗಿ JDS ನಿಂದ ನಿಖಿಲ್ ಕುಮಾರಸ್ವಾಮಿ. ಇದು ಇಬ್ಬರಿಗೂ ಕೂಡ ಮಾಡು ಇಲ್ಲವೇ ಮಡಿ ಅನ್ನುವಂತಹ ಒಂದು ಸ್ಥಿತಿ ನಿರ್ಮಾಣ ಮಾಡುವಂತೆ ಆಗಿತ್ತು. ಹಾಗೆ ಇದು ಕುಮಾರಸ್ವಾಮಿ ಹಾಗೆ DK brothers ಅಂದ್ರೆ DK Suresh ಹಾಗೆ DK Shivakumar ಇವರಿಗೆ ಪ್ರತಿಷ್ಠೆಯ ಕಣವಾಗಿತ್ತು. ಕೊನೆಗೂ ಈ ಕ್ಷೇತ್ರದಲ್ಲಿ CP Yogeshwar ಅಂದ್ರೆ Congress ಗೆದ್ದು ಬೀಗ್ತು. ಆದ್ರೆ ನಂತರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಧ್ಯಮದವರ ಮುಂದೆ ನನ್ನ ಪ್ರಾಯ ಚಿಕ್ಕದು, ಅಂದ್ರೆ ನನ್ನ ಏಜ್ ಚಿಕ್ಕದು, ನನಗೆ ರಾಜಕೀಯದಲ್ಲಿ ಏನಂತ ಹೇಳ್ತಾರೆ ಎಕ್ಸ್ಪೀರಿಯನ್ಸ್ ಕೂಡ ಕಡಿಮೆ ಇದೆ, ನನಗೆ ತುಂಬಾ ಅವಕಾಶಗಳಿದೆ, ಹಾಗೆ ಮುಂದಿನ ಎಲೆಕ್ಷನ್ ನಲ್ಲಿ ನಾವು ಇಲ್ಲಿ ಗೆದ್ದೇ ಗೆಲ್ತೀವಿ, ಹಾಗೆ ನನ್ನ ಸೋಲು ಅನಿರೀಕ್ಷಿತವಾಗಿತ್ತು, ನನ್ಗೆ ಒಂದೇ ಒಂದು ಗೆಲುವು ಸಿಗ್ಲಿಲ್ಲ ಇಲ್ಲಿಯ ತನಕ, ಗೆದ್ದಿರುವಂತದ್ರ ಕುರಿತು ನನಗೆ ಬೇಸರ ಇದೆ ಅನ್ನುವಂತಹ ಮಾತನ್ನ ಆಡಿದ್ರು. ಇದೀಗ ನಿಖಿಲ್ ಕುಮಾರಸ್ವಾಮಿಯವರು ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಸ್ಪರ್ಧಿಸ್ಲಿಕ್ಕೆ ಸಿದ್ಧರಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನ ಇದೀಗ JDS ತನ್ನ ಸೋಷಿಯಲ್ ಮೀಡಿಯಾದ ಮೂಲಕ ಹಂಚಿಕೊಂಡಿದೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸಂಘಟನೆಯ ಕಾರ್ಯವನ್ನ ಕೂಡ ಕೊಡಲಾಗಿದೆ. ಅಂದ್ರೆ ಸೋತ್ರು ಕೂಡ ನಿಖಿಲ್ ಕುಮಾರಸ್ವಾಮಿ ಇದೀಗ ಗೆದ್ದ ರೀತಿಯಲ್ಲಿ ಅಂತ ಹೇಳಿದ್ರೆ JDS ನಲ್ಲಿ ತುಂಬಾ ದೊಡ್ಡ ಒಂದು ಸ್ಥಾನವನ್ನ ಇದೀಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಡಲಾಗಿದೆ. ಇನ್ನು ಈ ರೀತಿಯಾದಂತಹ ಒಂದು ಮಾಹಿತಿಯನ್ನ ಕೊಡುವುದರ ಮೂಲಕ ಟ್ವಿಟರ್ ನಲ್ಲಿ JDS ಹೇಳಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಸಂಬಂಧ ಟ್ವೀಟ್ ಮಾಡಿದ್ದು, ರಾಜ್ಯ Congress ಸರ್ಕಾರ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ನಿಖಿಲ್ ಕುಮಾರಸ್ವಾಮಿ ಸೋತಿದ್ದಾರೆ ಅಂತ ಅಪಹಾಸ್ಯ ಮಾಡುವ, ತಮಾಷೆ ಮಾಡುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಇದು ನಿಮ್ಗೆ ನೆನ್ಪಿದ್ಯಾ? ಹಿಂಬಾಗಿಲ ಮೂಲಕ ಮಗನನ್ನ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿದ್ದೀರಿ ಅಂತ ಹೇಳಿ ತಮಾಷೆ ಮಾಡಿದೆ. ಅಲ್ಲದೆ ಲೋಕಸಭಾ ಚುನಾವಣೆಯ ವೇಳೆ ಮೈಸೂರು, ಕೊಡಗು ಕ್ಷೇತ್ರದಲ್ಲಿ ಸೋಲ್ತೀರಿ ಎನ್ನುವ ಆತಂಕದಿಂದಾಗಿ ಮಗನನ್ನ ನಿಲ್ಲಿಸಲಿಕ್ಕೆ ಹೆದರಿದಂತಹ ಮುಖ್ಯಮಂತ್ರಿ ನೀವು ಅಂತ ಹೇಳಿದೆ. ಇನ್ನು ಮುಂದುವರಿದು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತು ಸುಣ್ಣವಾಗ್ತೇನೆ ಅಂತ ಹೇಳಿ ಬಾದಾಮಿ ಕ್ಷೇತ್ರಕ್ಕೆ ಓಡಿ ಹೋದ ಪಲಾಯನವಾದಿ ಯಾರು ಅಂತ ಹೇಳಿ JDS ಪ್ರಶ್ನೆ ಮಾಡಿದೆ. ಇನ್ನು ಮಗ ಸ್ಪರ್ಧಿಸಿದ್ದಂತಹ ಸುರಕ್ಷಿತ ಕ್ಷೇತ್ರ ವರುಣಾದಿಂದ ಕಣಕ್ಕಿಳಿದು ಬೇರೆ ಕ್ಷೇತ್ರದಲ್ಲಿ ಸ್ಪರ್ಧಿಸಲಿಕ್ಕೆ ಹೆದರಿದ್ರೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಒಂದೇ ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ, ಅವರು ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಸ್ಪರ್ಧಿಸಲಿಕ್ಕೆ ಸಿದ್ಧರಿದ್ದಾರೆ.
ಆದ್ರೆ ನೀವು ಮತ್ತು ನಿಮ್ಮ ಮಗನಿಗೆ ಆ ಧೈರ್ಯ ಇದೆಯಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದು, ನಿಮ್ಮ ಆತ್ಮ ಸಾಕ್ಷಿಯನ್ನ ಪ್ರಶ್ನಿಸಿಕೊಳ್ಳಿ ಅಂತ ಹೇಳಿ ಸವಾಲನ್ನ ಎಸೆದಿದೆ. ಇನ್ನು Nikhil Kumaraswamy ಅವರು ಪಕ್ಷಕ್ಕಾಗಿ ಮತ್ತು ಕಾರ್ಯಕರ್ತರಿಗಾಗಿ ಸ್ಪರ್ಧಿಸ್ತಾರೆ, ಆದ್ರೆ ನಿಮ್ಮಂತೆ ಅಧಿಕಾರ ದಾಹಕ್ಕಾಗಿ ಅಲ್ಲ ಅಂತ ಹೇಳಿ JDS ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತಿರುಗೇಟನ್ನ ಕೊಟ್ಟಿದೆ. ಇನ್ನು Congress ಸರ್ಕಾರದಲ್ಲಿ ನಾಡಿಗಾಗಿ ದುಡಿದ ಮಹನೀಯರಿಗೆ ರಕ್ಷಣೆಯೇ ಇಲ್ಲ. ಹೌದು, Karnataka ದಲ್ಲಿ Congress ಸರ್ಕಾರದಲ್ಲಿ ನಾಡಿಗಾಗಿ ದುಡಿದಂತಹ ಮಹನೀಯರಿಗೆ ರಕ್ಷಣೆಯೇ ಇಲ್ಲ ಅಂತ ಹೇಳಿ JDS ಆರೋಪಿಸಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಆಕ್ರೋಶವನ್ನ ಹೊರಹಾಕಿದೆ. JDS ಟ್ವಿಟರ್ನಲ್ಲಿ ಅತ್ಯಂತ ತೀಕ್ಷ್ಣವಾಗಿ ಖಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಇದಕ್ಕೆ ಕಾರಣವಾಗಿರೋದು ನಡೆದಾಡುವ ದೇವರು ಅಂತಾನೆ ಪ್ರಖ್ಯಾತರಾಗಿದ್ದ Karnataka ರತ್ನ ತ್ರಿವಿಧ ದಾಸೋಹಿ ಸಿದ್ಧಗಂಗಾ ಮಠದ ಲಿಂಗೈಕ್ಯರಾಗಿರುವ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಪುತ್ಥಳಿಗೆ ಹಾನಿಯಾಗಿರೋದು. ಹೌದು, ನೀವು ಸ್ಕ್ರೀನ್ ಮೇಲೆ ಆ ಫೋಟೋವನ್ನ ನೋಡಬಹುದು. ಅವರ ಹಣೆಯ ಭಾಗಕ್ಕೆ ಯಾರೋ ಕಿಡಿಗೇಡಿಗಳು ಹೊಡೆದ ರೀತಿಯಲ್ಲಿ ಕಾಣ್ತದೆ. ಇನ್ನು ಶಿವಕುಮಾರ ಸ್ವಾಮೀಜಿಯ ಪುತ್ಥಳಿಯನ್ನ ಕಿಡಿಗೇಡಿ ವಿರೂಪಗೊಳಿಸಿರೋದು ಖಂಡನೀಯವಾಗಿದೆ. ಈ ದುಷ್ಕೃತ್ಯವನ್ನ ಯಾವುದೇ ಕಾರಣಕ್ಕೂ ಕೂಡ ಸಹಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಪರಮ ಪೂಜ್ಯರ ಪುತ್ಥಳಿಯನ್ನ ವಿರೂಪಗೊಳಿಸಿದಂತಹ ಕಿಡಿಗೇಡಿಗಳಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳಿ JDS ಆಗ್ರಹಿಸಿದೆ. ಇನ್ನು ಮುಂದುವರಿದು ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವರಾದ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಹೊಸ ಪ್ರತಿಮೆಯನ್ನ Karnataka Congress ಸರ್ಕಾರ ಅದೇ ಜಾಗದಲ್ಲಿ ಪುನಃ ಸ್ಥಾಪಿಸಬೇಕು ಅಂತ ಹೇಳಿ JDS ಒತ್ತಾಯಿಸಿದೆ. ಅಲ್ಲದೆ ಇಟಲಿ ಮಾತೆಯ ಆದೇಶವನ್ನ ಶಿರಸಾವಹಿಸಿ ಪಾಲಿಸುವ ಸಿಎಂ ಹಾಗೂ ಡಿಸಿಎಂ Karnataka ದ ಮಹನೀಯರ ಬಗ್ಗೆ ಗೌರವವಿರಲಿ, ಮಹಾನ್ ಸಾಧಕರ ಪುತ್ಥಳಿ ಹಾಗೂ ಪ್ರತಿಮೆಗಳಿಗೆ ಸೂಕ್ತ ರಕ್ಷಣೆಯನ್ನ ಕಲ್ಪಿಸಿ ಅಂತ ಹೇಳಿ ಹೇಳಿದೆ. ಈ ಕಡೆ JDS Congress ವಿರುದ್ಧ ತೀವ್ರವಾಗಿ ಆರೋಪಗಳನ್ನ ಮಾಡಿದ್ದು, ಹಾಗೆ ಭಾರಿ ವಾಗ್ದಾಳಿಯನ್ನ ನಡೆಸಿರುವಂತಹ JDS ಈಗ ಶಾಸಕರಾಗಿರುವ HD Revanna ಅವರು ಕೂಡ ನಾವು 2028ರಲ್ಲಿ HD Deve Gowda ಹಾಗೂ ಕುಮಾರಸ್ವಾಮಿ ನೇತೃತ್ವದಲ್ಲಿ JDS ಅಧಿಕಾರಕ್ಕೆ ಬರುತ್ತೆ, 2028ರಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ ಆತ್ಮವಿಶ್ವಾಸವನ್ನ ಇದೀಗ HD Revanna ಅವರು ಹೊರಹಾಕಿದ್ದಾರೆ. ಸ್ನೇಹಿತರೆ, ನಿನ್ನೆ ಹಾಸನದಲ್ಲಿ Congress ಪಕ್ಷದಿಂದ ಜನ ಕಲ್ಯಾಣ ಸಮಾವೇಶ ನಡೆಯಿತು. JDS ಶಾಸಕ HD Revanna ಇದರ ಕುರಿತು ಪ್ರತಿಕ್ರಿಯೆಯನ್ನ ಕೊಟ್ಟು, Congress ನವರು ಎಷ್ಟು ಸಮಾವೇಶಗಳನ್ನ ಮಾಡ್ತಾರೋ ಮಾಡ್ಲಿ, ಆದ್ರೆ 2028ರಲ್ಲಿ HD Deve Gowda ಹಾಗೂ ಕುಮಾರಸ್ವಾಮಿ ನೇತೃತ್ವದಲ್ಲಿ JDS ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಹೇಳಿ ಭವಿಷ್ಯವನ್ನ ನುಡಿದಿದ್ದಾರೆ. Congress ನವರು 10 ಸಮಾವೇಶವನ್ನ ಮಾಡ್ಲಿ, ನಾವು ಹೆದರೋದಿಲ್ಲ. ಹಾಸನ ಜಿಲ್ಲೆಗೆ Congress ಪಕ್ಷದ ಕೊಡುಗೆ ಏನು? ಸಿದ್ದರಾಮಯ್ಯ ಈ ಹಿಂದೆ ಸಿಎಂ ಆಗಿದ್ದಾಗ್ಲೂ ಕೂಡ ಕ್ಷೇತ್ರಕ್ಕೆ ಏನೂ ಮಾಡ್ಲಿಲ್ಲ. Congress ನವರಿಗೆ ಹಾಸನದಲ್ಲಿ ಒಂದು ಫ್ಲೈಓವರ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಸನಕ್ಕೆ ಮಂಜೂರಾಗಿದ್ದ ರೈಲ್ವೆ ಯೋಜನೆಯನ್ನು ಸಹ ತಡೆದಿದ್ದಾರೆ. ಅಧಿಕಾರದಲ್ಲಿರುವಂತಹ Congress ಹಾಸನದ ಅಭಿವೃದ್ಧಿಗೆ ಕೆಲಸವನ್ನ ಮಾಡ್ಲಿ ಅಂತ ಹೇಳಿದ್ದಾರೆ. ಇನ್ನು ಅಧಿಕಾರ ಇಲ್ಲದಾಗ ಕೈಕಾಲು ಹಿಡಿದುಕೊಳ್ತಾರೆ. ಕಳೆದ 2018ರಲ್ಲಿ ನಮ್ಮ ಪಕ್ಷದ ಶಾಸಕರನ್ನ ಕರೆದುಕೊಂಡು ಹೋದ್ರು.
ಆಮೇಲೆ ಬಂದು Congress ನವರು ನಮ್ಮ ಕೈಕಾಲು ಹಿಡಿದ್ರು. ದೇವೇಗೌಡರು ಕುಮಾರಸ್ವಾಮಿ ಕೈಕಾಲು ಹಿಡಿದು ಅಧಿಕಾರಕ್ಕೆ ಬಂದ್ರು. ಅಧಿಕಾರ ಬೇಕಾದಾಗ ಬಂದು ತಬ್ಬಿಕೊಳ್ತಾರೆ, ಬೇಡವಾದಾಗ ದೂರ ತಳ್ತಾರೆ. ಅಧಿಕಾರದಲ್ಲಿದ್ದಾಗ ಯಾಕೆ ಸಮಾವೇಶಗಳನ್ನ ಮಾಡ್ತಾರೆ ಅಂತ ಹೇಳಿ ವಾಗ್ದಾಳಿಯನ್ನ ನಡೆಸಿದ್ರು. ಏನೋ ರಾಜ್ಯದ ಜನರ ಹಣ ಲೂಟಿ ಮಾಡಿ ಈ ಸಮಾವೇಶವನ್ನ ನಡೆಸ್ತಾ ಇದ್ದಾರೆ. ರಾಜ್ಯದ ಜನರಿಗೆ Congress ಸರ್ಕಾರದ ಭ್ರಷ್ಟಾಚಾರ ಗೊತ್ತಾಗಿದೆ. ಹಾಸನದಲ್ಲಿ ನಮ್ಮನ್ನ ಖಾಲಿ ಮಾಡಿಸೋದು ಜನ ಹಾಗೂ ದೇವರ ಕೈಯಲ್ಲಿದೆ. JDS ಪಕ್ಷವನ್ನ ಖಾಲಿ ಮಾಡಿಸ್ಲಿಕ್ಕೆ ಇವ್ರು ಯಾರು? Congress ಏನೆಲ್ಲ ಸಮಾವೇಶಗಳನ್ನ ಮಾಡುತ್ತೋ ಮಾಡ್ಲಿ. 2028ಕ್ಕೆ ರಾಜ್ಯದಲ್ಲಿ JDS ಪಕ್ಷವೇ ಅಧಿಕಾರಕ್ಕೆ ಬರ್ತದೆ. ದೇವೇಗೌಡರು ಕುಮಾರಸ್ವಾಮಿ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬರ್ತೇವೆ ಅಂತ ಹೇಳಿ ಶಾಸಕ HD Revanna ಹೇಳಿದ್ದಾರೆ. ಇದು ಒಂದ್ ರೀತಿಯಲ್ಲಿ JDS ನವರ ವಾದ. ಆದ್ರೆ ನಿನ್ನೆ ಹಾಸನದಲ್ಲಿ ನಡೆದಂತಹ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು JDS ವಿರುದ್ಧ ದೊಡ್ಡ ದೊಡ್ಡ ವಿಚಾರಗಳನ್ನ, ಅತ್ಯಂತ ಗುಪ್ತವಾದ ಮಾಹಿತಿಯನ್ನ ಸ್ಟೇಜ್ ಮೇಲೆಯೇ ಸಾವಿರಾರು ಜನರ ಎದುರು ಅನಾವರಣಗೊಳಿಸಿದ್ದಾರೆ. ಏನು ಅಂತ ಅಂದ್ರೆ, ಒಕ್ಕಲಿಗ ನಾಯಕರಾಗಿದ್ದ ಕೃಷ್ಣಪ್ಪ ಅವರ ಮಾತು ಈಗ ನಿಜ ಆಗಿದೆ. ಹೌದು, ದೇವೇಗೌಡರು ಯಾರನ್ನ ಕೂಡ ಬೆಳೆಸಲ್ಲ, ಯಾರನ್ನ ಬೆಳೆಸಿದಾರೆ ಹೇಳಿ, ಯಾರು ಕೂಡ ಬೆಳೆಯೋದು ದೇವೇಗೌಡರಿಗೆ ಇಷ್ಟ ಆಗಲ್ಲ. ಸಾಲು ಸಾಲು ಒಕ್ಕಲಿಗ ನಾಯಕರನ್ನ ರಾಜಕೀಯವಾಗಿ ಮುಗಿಸಿದ್ರ ಫಲ ಈಗ ದೇವೇಗೌಡರು ನೋಡುವಂತಾಗಿದೆ. ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಹೀಗಂತ ಸಿದ್ದರಾಮಯ್ಯನವರು ದೇವೇಗೌಡರ ಭದ್ರಕೋಟೆ, ದೇವೇಗೌಡರ ನಾಡಾದಂತಹ ಹಾಸನದಲ್ಲಿ ರಾಜಾರೋಷವಾಗಿ ಹೇಳಿದ್ದಾರೆ. ಏನು ಕೃಷ್ಣಪ್ಪ ಅವರು ಬರೆದಿದ್ದಂತಹ ಒಂದು ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ದೇವೇಗೌಡರು ರಾಜಕೀಯವಾಗಿ ಒಕ್ಕಲಿಗ ನಾಯಕರನ್ನ ನಿರಂತರವಾಗಿ ಮುಗಿಸ್ತಾ ಇದ್ದಾರೆ. ಬಚ್ಚೇಗೌಡ್ರು, YK Ramaiah, ಬೈರೇಗೌಡ್ರು, ಕೃಷ್ಣಪ್ಪ, ಚಲುವರಾಯಸ್ವಾಮಿ ಸೇರಿ ಎಷ್ಟು ಮಂದಿ ಒಕ್ಕಲಿಗ ನಾಯಕರನ್ನ ದೇವೇಗೌಡರು ರಾಜಕೀಯವಾಗಿ ಮುಗಿಸಿದ್ರು. ಒಕ್ಕಲಿಗ ನಾಯಕರಾಗಿದ್ದ ಕೃಷ್ಣಪ್ಪ ಅವರು ಆಗ್ಲೇ ಈ ಪಾಪದ ಹೊರೆಯನ್ನ ಹೊರಬೇಕಾಗ್ತದೆ ಅಂತ ದೇವೇಗೌಡರಿಗೆ ಹೇಳಿದ್ರು. ಈ ಒಕ್ಕಲಿಗ ನಾಯಕ ಕೃಷ್ಣಪ್ಪ ಅವರ ಮಾತು ಇದೀಗ ನಿಜವಾಗಿದೆ. ಏನಂತ ಅಂದ್ರೆ, ಅವ್ರು ಏನ್ ಹೇಳಿದ್ರು ಅಂತ ಅಂದ್ರೆ, ನಮ್ಗೆಲ್ಲ ರಾಜಕೀಯ ವನವಾಸ ತಂದಂತಹ ದೇವೇಗೌಡ ತನ್ನ ದುರಂತಗಳನ್ನ ತಾನೇ ನೋಡುವ ಕಾಲ ಬರ್ತದೆ ಹೀಗಂತ ಹೇಳಿ ಕೃಷ್ಣಪ್ಪ ಅವರು ಹೇಳಿದ್ರು. ಅದೀಗ ಆ ಮಾತು ನಿಜವಾಗ್ತಾ ಇದೆ. ಹಾಗೆ ನಾನು ಮತ್ತು ಜಾಲಪ್ಪ ಒಟ್ಟಾಗಿ ರಾಮಕೃಷ್ಣ ಹೆಗಡೆಯವರ ಬದಲಿಗೆ ದೇವೇಗೌಡರನ್ನ ಮುಖ್ಯಮಂತ್ರಿಯಾಗಿ ಮಾಡಿದ್ವಿ, ಆಮೇಲೆ ನನ್ನನ್ನೇ ಪಕ್ಷದಿಂದ ಉಚ್ಚಾಟಿಸಿದ್ರು ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಕೃಷ್ಣಪ್ಪ 2010ರಲ್ಲಿ ಹೇಳಿದ್ರು. ಏನಂತ ಹೇಳಿದ್ರು? ಭವಿಷ್ಯ ನುಡಿದಿದ್ರು ಗೊತ್ತಾ? ನಮಗೆಲ್ಲ ರಾಜಕೀಯ ಬರೆದ್ಬಿಟ್ಟಿದ್ದಾರೆ, ಬರೆದಿದ್ರು HD ಕೃಷ್ಣಪ್ಪನವರು, KR ಪೇಟೆಯವರು. ನಮಗೆಲ್ಲ ರಾಜಕೀಯ ವನವಾಸ ತಂದ ದೇವೇಗೌಡ ತನ್ನ ದುರಂತಗಳನ್ನು ತಾನೇ ನೋಡುವ ಕಾಲ ಬರುತ್ತದೆ.
ಯಾರು ಹೇಳಿದ್ದು ಇದನ್ನ?
ಇನ್ನು ನಾನು ಪಕ್ಷವನ್ನ ಬಿಡ್ಲಿಲ್ಲ, JDS ಪಕ್ಷವನ್ನ ನಾನು ಬಿಟ್ಟಿದ್ದಲ್ಲ, ನನ್ನನ್ನ ಅದರಿಂದ ಹೊರ ಹಾಕಿರೋದು, ಇದನ್ನ ನೀವೆಲ್ಲರೂ ನೆನಪಿಟ್ಕೊಳ್ಬೇಕು ಅಂತ ಹೇಳಿ ಸ್ಟೇಜ್ ಮೇಲೆ ಅತ್ಯಂತ ಒಂದ್ ರೀತಿಯಲ್ಲಿ ನಿರ್ಭೀತಿಯಿಂದ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಒಟ್ನಲ್ಲಿ ಸಿದ್ದರಾಮಯ್ಯನವರು ಅಥವಾ Congress ಪಕ್ಷ JDS ಅನ್ನ ಅವರ ನಾಡಿನಲ್ಲಿಯೇ ಮುಗಿಸ್ಲಿಕ್ಕೆ ಹೊಂಚು ಹಾಕ್ತಾ ಇದ್ರೆ, ಈ ಕಡೆ JDS ಮಾತ್ರ ಜಟ್ಟಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತ ಹೇಳಿ ಸೋತ್ರು ಕೂಡ ನಾವು ಮುಂದೆ ಗೆದ್ದೇ ಗೆಲ್ತೀವಿ, 2028ರಲ್ಲಿ JDS ಅಧಿಕಾರಕ್ಕೆ ಬರುತ್ತೆ ಅನ್ನುವಂತಹ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ದಾರೆ. ಈ ರೀತಿಯ ವಾದ ವಿವಾದಗಳು ನಡೀತಾನೇ ಇದೆ. ಆದ್ರೆ ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಯಾವೆಲ್ಲ ಬೆಳವಣಿಗೆಗಳು ನಡೆಯುತ್ತೆ ಅನ್ನೋದೇ ನಮಗೆಲ್ಲರಿಗೂ ಇರುವಂತಹ ಕುತೂಹಲ. ಧನ್ಯವಾದ.